ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ H C N news. H C N ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಗಜ.
SANKESHWAR ಪಟ್ಟಣದ ಅಭಿವೃದ್ಧಿಗಾಗಿ ಒಮ್ಮತದಿಂದ ನಿರ್ಧಾರ ಕೈಗೊಂಡು ಠರಾವುಗಳನ್ನು ಪಾಸ್ ಮಾಡಿದ್ದರೂ ಸಹ ಅಧಿಕಾರಿಗಳು ಅವುಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಹಿಂದೇಟು ಹಾಕುತ್ತಿರುವುದೇಕೆ ಎಂದು ಸದಸ್ಯರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು. ಮಂಗಳವಾರ ಸಂಜೆ ಅಧ್ಯಕ್ಷರಾದ ಶ್ರೀಮತಿ ಸೀಮಾ ಹತ್ನೂರಿಯವರ ಅಧ್ಯಕ್ಷತೆಯಲ್ಲಿ ಜರುಗಿದ ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಅಧಿಕಾರಿಗಳ ವಿರುದ್ಧ ಸದಸ್ಯರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿ ಮುಖ್ಯಾಧಿಕಾರಿಗಳ ಧೋರಣೆಯ ವಿರುದ್ಧ ಹರಿಹಾಯ್ದ ಘಟನೆ ಜರುಗಿತು. ಸಭೆಗೆ SANKESHWAR ವ್ಯಾಪಾರಿ ಸಂಘದ ಸದಸ್ಯರು ಬಂದು ತಾವು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತಾಗಿ ಅಳಲನ್ನ ತೋಡಿಕೊಂಡರು. ಅನ್ಯರಾಜ್ಯ ವ್ಯಾಪಾರಸ್ಥರಿಗೆ ಅನುಮತಿಯನ್ನ ನೀಡದಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪೇಟೆ ನಿರ್ವಹಣೆ ಹಾಗೂ ಸ್ಥಳೀಯ ವ್ಯಾಪಾರಸ್ಥರ ಹಿತದೃಷ್ಟಿಯಿಂದ ಕೆಲವೊಂದು ನಿರ್ಧಾರಗಳನ್ನು ಸರ್ವ ಸದಸ್ಯರ ಒಮ್ಮತದಿಂದ ಕೈಗೊಳ್ಳಲಾಗಿದ್ದರೂ ಅಧಿಕಾರಿಗಳ ಕಾಟಾಚಾರಕ್ಕೆ ಕಾರ್ಯನಿರ್ವಹಿಸಿರು ನಿರ್ವಹಿಸುತ್ತಿರುವುದನ್ನು ಪ್ರಶ್ನಿಸಿ ಸದಸ್ಯರಾದ ಅಮರ್ ನಲ್ವಡೆ ಹಾಗೂ ಶಿವಾನಂದ್ ಮುಡ್ಶಿ ಅಧಿಕಾರಿಗಳ ವಿರುದ್ಧ ಕೆಂಡಾಮಂಡಲವಾದರು. PURASHABE ಆಡಳಿತ ವ್ಯವಸ್ಥೆ ಕೇವಲ ಗಟರ್, ಮೀಟರ್, ವಾಟರ್ಗೆ ಸೀಮಿತವಾಗದೆ ಇತರೆ ಮೂಲಭೂತ ಸೌಲಭ್ಯಗಳೊಟ್ಟಿಗೆ ಪಟ್ಟಣದ ಭವಿಷ್ಯವನ್ನ ದೃಷ್ಟಿಕೋನದಲ್ಲಿಟ್ಟುಕೊಂಡು ಕನಿಷ್ಠ ಮಟ್ಟದ ಕಾರ್ಯವನ್ನಾದರೂ ನಿರ್ವಹಿಸುವಂತೆ ಅಮರ್ ನಲ್ವಡೆ ಹೇಳಿದರು. ಪುರಸಭೆಯ ಕಾನೂನು ಸಲಹೆಗಾರರನ್ನು ಬದಲಾಯಿಸುವಂತೆ ಸದಸ್ಯರು ಆಗ್ರಹಿಸಿದರು. ಪಟ್ಟಣದ ಬಡಾವಣೆಗಳ ನಿರ್ಮಾಣದಲ್ಲಿ ಭಾರೀ ಅವ್ಯವಹಾರ ನಡೆಯುತ್ತಿದ್ದು, ಇದರಿಂದ ಜನಸಾಮಾನ್ಯರು ತೀವ್ರ ಸಮಸ್ಯೆ ಎದುರಿಸುವಂತಾಗಿದೆ. ಆದ್ದರಿಂದ ಪರಿಪೂರ್ಣವಾಗಿ ಬಡಾವಣೆ ಅಭಿವೃದ್ಧಿ ಹೊಂದಿದ ನಂತರವಷ್ಟೇ PURASHABE ಸದಸ್ಯರ ಗಮನಕ್ಕೆ ತಂದ ಬಳಿಕ ಉತ್ತಾರ ನೀಡುವಂತೆ ಹೇಳಲಾಯಿತು. ಸದಸ್ಯರ ಪ್ರಶ್ನೆಗಳಿಗೆ ಉತ್ತರಿಸಲು ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ತಡಬಡಾಯಿಸಿದರು. ಮುಂದೆ ಎಲ್ಲವನ್ನೂ ಸರಿ ಮಾಡೋಣ ಎಂದು ಸಮಜಾಯಿಷಿ ನೀಡಿ ಜಾರಿಕೊಳ್ಳಲು ಪ್ರಯತ್ನಿಸಿದರು. ಅಭಿಯಂತರ ರವೀಂದ್ರ ಗಡಾದ್ ಸಮಸ್ಯೆಗಳ ಬಗೆಗಿನ ಚರ್ಚೆಯನ್ನು ಹಾರಿಕೆಯ ಉತ್ತರಗಳ ಮುಖಾಂತರ ತಿರುಚುವ ಪ್ರಯತ್ನ ಮಾಡಿದರು. ವಿಷಯಾಂತರ ಮಾಡದಂತೆ ಸದಸ್ಯರು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಸಭೆಯಲ್ಲಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಹಾಗೂ ಪ್ರೋತ್ಸಾಹಧನ ವಿತರಿಸಲಾಯಿತು. ಎರಡನೇ ಅವಧಿಯ ಆಡಳಿತ ಮಂಡಳಿಯ ಸ್ಥಾಯಿ ಸಮಿತಿಯ ಚೇರ್ಮನ್ನರಾಗಿ ಪ್ರಮೋದ್ ಹೊಸ್ಮನಿಯವರು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಇವರನ್ನ ಸತ್ಕರಿಸಲಾಯಿತು. ಸದಸ್ಯರಾದ ಸುನೀಲ್ ಪರ್ವತರಾವ್, ಅಜಿತ್ ಕರಜಗಿ, ವಿನೋದ್ ನಾಯ್ಕ್, ಚಿದಾನಂದ್ ಕರ್ದನವರ್, ರಿಜ್ವಾನಾ ರಾಂಪುರೆ, ವಿದ್ಯಾ ಬಾಂಬ್ರೆ, ಸಚಿನ್ ಬೋಪ್ಳೆ, ಸಂತೋಷ್ ಮುಡ್ಶಿ, ದಿಲೀಪ್ ಹೊಸ್ಮನಿ, ಮಹೇಶ್ ಹಟ್ಟಿಹೊಳಿ, ಅವಿನಾಶ್ ನಲ್ವಡೆ, ಗಂಗಾರಾಮ್ ಬೂಸ್ಗೋಳ್ ಸೇರಿದಂತೆ ಇತರ ಸದಸ್ಯರು ಹಾಜರಿದ್ದರು. ವಿಶೇಷವಾಗಿ ಕೊಲೆ ಪ್ರಕರಣ ಆರೋಪಿ ಉಮೇಶ್ ಕಾಂಬ್ಳೆ ಹಿಂಡಲಗಾ ಜೈಲಿನಿಂದ ವಿಡಿಯೋ ಕರೆಯ ಮೂಲಕ ಸಭೆಗೆ ಹಾಜರಿದ್ದರು.
ಬೆಳೀಲಿ ಅಂತ.
ಆ ಉದ್ದೇಶದಿಂದ ಮಾಡಿದ್ವಿ.
ಹಾ
ಏನ ವ್ಯಾಪಾರ ಬೆಳಿಲಿ ಅಂತ ಒಂದ್ ದಿವಸ SANKESHWAR ಊರು ಸಹ ಸುಧಾ ಬಂದ್ ಮಾಡಿದ್ವಿ.
ಹಾ
ನಮ್ಮ ನಮ್ಮ ವ್ಯಾಪಾರಸ್ಥರು, ಊರಾಗಿನ ವ್ಯಾಪಾರಸ್ಥರು ಇರ್ಲಿ, ಏನ SANKESHWAR ವ್ಯಾಪಾರಸ್ಥರು ಇರ್ಲಿ, ಅಡಚಣೆ ಐತೆ, ಅದ್ರ ಸಲುವಾಗಿ ಇದು ಪ್ರಯತ್ನ ಮಾಡತ್ತೀವಿ. ಅದಕ್ಕೆ ನೀವೇನ್ ಮಾಡತ್ತೀರಿ?
ಅಲ್ಲ ಸರ್, ಈಗ ನಾವೀಗ ಆಯ್ತು ಸರ್.
ಮತ್ತೆ ಅವ್ರೇನ್ ಇನ್ನೊಂದು ನೀವು ಮಾಡ್ತೀರ ಅಂತ ಹೇಳಿದ್ರೆ ಸರ್, ಸಿ ಪಿ I ಹೆಸರು ಪದೇ ಪದೇ ಹೇಳ್ಕೊತ್ಕೊಂಡೋದು ಏನ್ ಅವಶ್ಯಕತೆ ಇಲ್ಲ.
ಬೋರ್ಡ್ ಹಚ್ಚಿಬಿಡ್ರಿ ಇಲ್ಲಿ.
ನೀವು ಸರಳ ಅಲ್ಲಿ ಬೋರ್ಡ್ ಹಚ್ಚ್ರಿ, ಬೋರ್ಡ್ ಹಚ್ಚಿ ಏನಿದೆ ಹೇಳೋದೈತಿ ನೀವು ಕ್ಲಿಯರ್ ಹೇಳ್ಬೇಡ್ರಿ. ಮತ್ತೆ ನಿಮ್ ಸಿಬ್ಬಂದಿ ಹಚ್ಚಿ ಯಾವಂದ್ರೆ ತೆಗ್ದಿಲ್ಲ ಅಂದ್ರೆ ಒಂದು ಗಾಡ್ಯಾಗ ಏರ್ಸ್ಬೇಡ್ರಿ ಕಾಯಿಪಲ್ಯ ಎಲ್ಲ.
ಓಕೆ ಸರ್, ಅಷ್ಟ ಮಾಡಿಸ್ತವ್ರೆ ಅದಿಲ್ಲ. ಈಗ ನಾವು ಪೆನಾಲ್ಟಿನೂ ಹಾಕತ್ತೀವಿ.
ಇಲ್ರಿ ಸರ್, ಮತ್ತೊಂದು ರಿಕ್ವೆಸ್ಟ್ ಸರ್, ಇದು ಬೇಕಾದ್ರೆ ನಾಳಿಂದ ಚಾಲೂ ಮಾಡ್ರಿ ನೀವು, ನಾವು ಬೇಕಾದ್ರೆ ಬಂದ್ ನಿಂತೇವಲ್ಲಿ.
ಸಾಹೇಬ್ರ, ಇದು ಕೇಳ್ರಿ, ಈಗ ಏನ್ ಕೇಳ್ರಿ, ನೀವು ಹೇಳೋದೊಂದು ಕ್ಲಿಯರ್.
ಅಂದ್ರೆ
ಈಗ ಈಗ ತಮ್ಸುದ್ರು ವಿನಂತಿ ಮಾಡ್ತಾನ.
ಏನ್ರಿ PURASHABE ಸದಸ್ಯರ ಮೀಟಿಂಗ್ ಕರೆದ ತಗೊಂಡ್ ಇದು ವಾತಾವರಣ ಏನ್ ನೋಡತ್ತೀರಿ ನೀವು? ಎರಡ್ ಸಲ ಹಿಡಿದು ನಿಮ್ಗೆ ಯಾರು ಕೇಳಂಗಿಲ್ಲ. ಮೇಡಮ್ ಸರ್ ಹಿಡಿದು ನಿಮಗೂ ಹಿಡಿದು ಇಲ್ಲಾಂದ್ರೆ ಸಾರ್ವಜನಿಕದ ಬರ್ದ ಹಚ್ಚಿ ಬಿಡ್ರಿ, ಇಲ್ಲಾಂದ್ರೆ ಹೊರಗೆ ನೀವು ಏನ್ ಐತಿ? ಎರಡ್ ಸಲ ಹಿಡಿದ್ವು, ಹತ್ತು ಸಲ ಹಿಡಿದ್ವು, ಜಾತ್ರೆ ಮಾಡತ್ತೀರಿ, ಜಂಗಲ್ ಜಾತ್ರೆ ಮಾಡತ್ತೀರಿ.
ಆಯ್ತು ನಡ್ರಿ, ಇದು ಸಭೆ ಮುಂದಿನ ಸಭೆ ಮಾಡ್ಬೇಕು ನಾವು.
ಹತ್ತು ಸಲ ಹಿಡಿದ್ವು, ಹತ್ತು ಸಲ ಕೇಳಂಗಿಲ್ಲ. ಊರಾಗ ನಮ್ಮ ಮೂರು ಸಮಸ್ಯೆ ಇದ್ದಿದ್ದ ಹತ್ತು ನಿಮಿಷ ಕೂತೀವಿ.
ನಡ್ರಿಪ್ಪ, ಈಗ ಹೇಳ್ತಲ್ರಿ ಈಗ ಹಾ ಸೋಮವಾರ ಹತ್ರ ಸ- ಎಲ್ಲ ಸದಸ್ಯರು ಬರ್ತಾರೆ, ನಾವು ಬರ್ತೀವಿ, ಅದು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ.
ಏನಾಗೈತಿ?
ಹ್ಮ್ ಅದು ಸರ್ ಸಮಸ್ಯೆ ಇರೋದು ಅದು ಮೇನ್ ಸರ್ ಅಲ್ಲಿ.
ಹಾ, ಅದು ಇವ್ರು ಇವ್ರು ವ್ಯಾಪಾರಸ್ಥರು ತಗೋಬೇಕು, ಗಟ್ಟಿಯಾಗಿ ನಿಲ್ಬೇಕು. ಅವ್ರು ಅವ್ರನ್ನ ಬಿಡಿಸ್ಬೇಕು. ಅಲ್ಲಿ ಇನ್ನೊಬ್ರು ತಂದು ಹಾಕುವಂತ ವ್ಯವಸ್ಥೆ ಅಲ್ಲಿ ಇರ್ಬೇಕು. ಅವ್ರು ಎಷ್ಟು ಬಾಡಿಗೆ ಕೊಡ್ತಾರೋ ಅಷ್ಟು ಬಾಡಿಗೆ ಕೊಡೋಟು ಇವ್ರ ವ್ಯವಸ್ಥೆ ಎಲ್ಲ ಇವ್ರು ಇರ್ಬೇಕು.
ಸರಿ ಸರಿ, ಇದು ಮೀಟಿಂಗ್ ಡಿಸ್ಕಷನ್ ಆದ ನಂತರ ಮತ್ ಯಾರು ನಿಮ್ಗೆ ಫೋನ್ ಮಾಡಿ ಹೇಳ್ತಾರೇನ್ರಿ
ಸರ್, ನಮ್ಮ
ಯಾವ ಸರ್?
ಇದ್ ಮಾಡ್ಬೇಡ್ರಿ, ಅದ್ ಮಾಡ್ಬೇಡ್ರಿ, ಅವ್ರ ಎಬಸ್ಬೇಡ್ರಿ ಅಂತ ಯಾರು ಪ್ರೆಷರ್ ಮಾಡ್ತಾವ್ರಿ?
ಅಲ್ಲ, ಆ ರೀತಿ ಮತ್ತು ಬೇರೆ ಯಾವ್ಯಾವ ಕಾರಣ ಹೇಳ್ಕೊತ ಹೋದ್ರ ನಮ್ಗೆ ಅವ್ರ ಜೊತೆ ನಮ್ಗೆ ಮೀಟಿಂಗ್ ಮಾಡ್ಬೇಕಾಯ್ತು ಸರ್. ಅದು ಆ ವ್ಯಾಪಾರಸ್ಥರು, ನಾವು, ಸಿ ಪಿ ಐ ಕೌನ್ಸಿಲರ್ಸು ಅಷ್ಟರು ಕೂಡ ಒಂದು ಮೀಟಿಂಗ್ ಮಾಡಿದಾಗ ಸಮಸ್ಯೆ ಬಗೆ ಬಗೆಹರಿತದೆ ಸರ್. ನಾವು ಯಾಕಂದ್ರೆ ಸರ್ ಸಿಟಿ ಒನ್ ವೇ ಮಾಡ್ಬೇಕಂದ್ರೆ ಅವರು ಮೇನ್ ಬೇಕು ಸರ್ ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು.
ಹ್ಮ್
ಹಾಂ, ಅವ್ರ ಸಂಬಂಧ ಗುಳಿ ಆಯ್ತು ಸರ್ ಅದು ಒನ್ ವೇ ಮಾಡೋದು. ಈ ಸತ್ಯ ಬ- ರಸ್ತೆ ಬದಿಗೆ ಕುಂಡ್ರವ್ರದಾರಲ್ಲ ಸರ್, ಅವ್ರ ಬಗ್ಗೆ ನಾವು ಇದನ್ನ ಮಾಡ್ಕೊಂಡು ಸರ್ ಈಗಾಗಲೇ.
ಏನ್ ಮಾಡತ್ತೀರಿ? ಏನ್ ಮಾಡ್ತೀರಿ
ಹಾ, ಅಲ್ಲ, ಈಗಾಗಲೇ ಪಾಪ್ಯುಲೇಟ್ ನಾವು ಒಂದು ಇದನ್ನ
ಸರ್? ಪಾಂಪ್ಲೆಟ್, ಇದು ಪ್ಯಾಂಪ್ಲೆಟ್ಸ್ ಕೊಟ್ಟ ಒಂದ್ ಎರಡ್ ತಿಂಗಳು ಮೂರ್ ತಿಂಗಳ ಮ್ಯಾಲ ಆತ್ರಿ.
ಹಾ, ಆ ಪ್ರಕಾರ ಒಂದು ತಿಂಗಳು ದೀಡ್ ತಿಂಗಳು ಮಾಡಿ ಸರ್.
ಏನ್ ಮಾಡಿದವರು?
ಎಲ್ಲರಿಗೂ ಅಲ್ರಿ, ಎಲ್ಲರೂ ಕಾಮನ್ ಆಗಿ ನೋಟಿಸ್ ಕೊಟ್ಟಿರ್ತಾರ. ಅವ್ರ ಬೇರೆ ಇವ್ರ ಬೇರೆ ಅಂತ ಕೊಡಕ್ ಬರಂಗಿಲ್ಲ.
ಈಗ ಎರಡು ತಿಂಗಳ ಹಿಂದೆ ನೀವು ಟ್ರೇಡ್ ಲೈಸೆನ್ಸ್ ಕೊಡಿದಾರೆ, ನಾವು ಸ್ಟ್ರೈಕ್ ಮಾಡಿ ಆದ ಕೂಡಲೇ ಟ್ರೇಡ್ ಲೈಸೆನ್ಸ್ ಕೊಡಿದಾರೆ ನೀವು.
ಹಾ,
ಹೆಂಗ್ ಕೊಟ್ರಿ?
ಯಾವ್ದು ಯಾವ್ದು?
ಮೀಟಿಂಗ್ದಾಗ ಇಟ್ಟು ಕೊಡತ್ತೆ ಈಗ.
ಹಾ, ಇವಾಗ ಡಿಸ್ಕಷನ್ ಮಾಡ್ತದ.
ಹಾ ರೀ, ಅದಕ್ಕ ಮುಂಚೆನೂ ಆಗೈತ್ರಿ ಸರ್.
ಹಾ ಹ್ಮ್ ಅಲ್ಲ, ಈಗ ಮೀಟಿಂಗ್ದಾಗ ಕೊಡ್ಬೇಕಂತೇಳಿ ಈಗ ಡಿಸ್ಕಷನ್ ಆಗೈತಿ.
ಅನ್ನ ಇಲ್ಲ.
ಇನ್ನು ಮುಂದಿನ ಏನದಲ್ಲ, ಮೀಟಿಂಗ್ದಾಗ ಇಟ್ಕೆ ಅಂತ ಅದನ್ನ ಆ, ಒಂದ್ ಸಮಿತಿ ಮಾಡ್ತಾರೋ, ಆ ಸಮಿತಿ ಒಳಗೆ ಡಿಸ್ಕಸ್ ಮಾಡ್ಕೊಡ್ತೈತೆ ಅದನ್ನ. ಹಾ, ಈಗಾಗಲೇ ಸರ್ ಹೇಳಿದ, ಸದಸ್ಯರು ಹೇಳಿದಾಗ ಸ- SANKESHWAR ಪ್ರವಾಸಿಗಳು ಯಾರ್ದಾರೋ ಅವ್ರು ಇಮಿಡಿಯೇಟ್ ಇಶ್ಯೂ ಮಾಡ್ತೈತಿ. ಔಟ್ ಆಫ್ ಸ್ಟೇಟ್ ಯಾರ್ದಾರ ಅವ್ರಿಗೆ ಆ ಸಮಿತಿ ಒಳಗೆ ಡಿಸ್ಕಸ್ ಮಾಡಿ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ.
ರಾಜಸ್ಥಾನದವ್ರಿಗೆ ಏನ್ ಮಾಡೋದ್ರಿ?
ಹಾ.
ಈಗ ಸ್ಟಾರ್ಟ್ ಮಾಡಿದಾರ ಅವ್ರಿಗೆ ಏನ್ ಮಾಡೋದ್ರಿ?
ಯಾವ್ದು?
ಈಗ ರಾಜಸ್ಥಾನದವ್ರು ಸ್ಟಾರ್ಟ್ ಮಾಡಿದಾರ, ಅದಕ್ಕೆ ಏನ್ ಮಾಡೋದ್ರಿ?
ಅಲ್ಲ, ಯಾವ್ದು ನೋಡ್ರಿ, ರಾಜಸ್ಥಾನದವ್ರು ಸ್ಟಾರ್ಟ್ ಮಾಡಿದಾರ
ಸರ್, ಈಗ ಸರ್ ಸಾಹೇಬ್ರ, ಈಗ ಹೊಸ ಮೊಬೈಲ್ ಅಂಗಡಿ ಚಾಲೂ ಆಗೈತಿ.
ಈಗ ಸ್ಟಾರ್ಟ್ ಆಗೈತ್ರಿ ಅಂಗಡಿ, ಅದಕ್ಕೆ ಏನ್ ಮಾಡೋದು?
ಇಲ್ಲ, ಕೇಳ್ರಿ, ಹೊಸ ಮೊಬೈಲ್ ಅಂಗಡಿ ಮೊಬೈಲ್ ಅಂಗಡಿ ಚಾಲೂ ಆಗೈತಿ.
ಸರ್ ಈಗ ಅದು.
ಅವ್ರ ಟ್ರೇಡ್ ಲೈಸೆನ್ಸ್ ತಗೋದನ್ರಿ?
ಹಾ, ಅದೇ ಕೇಳಿದೆ ಸರ್, ತೊಗೊಂಡಿಲ್ಲ.
ತಗೋದಿಲ್ಲ ಅಂದ್ರೆ ಒಂದು ಅಂಗಡಿ ಬಂದ್ ಮಾಡ್ರಿ.
ಆಯ್ತು ಸರ್, ಆಯ್ತು ಸರ್.
ಸರ್, ತಗೊಂಡ್ ಬಂದ್ ಮಾಡಿ.
ಹಾ, ಇಮಿಡಿಯೇಟ್ ನಾಳೆ ನಾಳೆ ಒಂದು ನೋಟಿಸ್ ಕೊಟ್ಟು ಬಂದ್ ಮಾಡಿಸ್ತಾರೆ ಅವ್ರು.
ಇಲ್ಲ ಇಲ್ಲ, ಕೊಡಾನೆ ಕೊಡ.
ಬಂದ್ ಮಾಡ್ಬಿಡ್ರಲ್ಲ.
ಸರ್, ಅವ್ರ ಕಡೆ ಸರ್
ಇಲ್ಲ, ನಾಳೆ ನಾಳೆ ಬಂದ್ ನೋಡ್ರಿ ಅವ್ರು.
ಆಯ್ತು.
ಸರ್ ಅವ್ರ ಕಡೆ ಒಂದ್ ಲಿಸ್ಟ್ ತಗೋರಿ, ಯಾರ್ಯಾರು ಹಂಗ್ ಬಂದಿದವ್ರ ಆ ಲಿಸ್ಟ್ ತಗೋರಿ.
ಏನ್ ಮಾಡೋಣ ಸಪ್ಲೈ?
ಆ ಲಿಸ್ಟ್ ಪ್ರಕಾರ ಅವ್ರ ಕಡೆ ಹೋಗಿ ಚೌಕಶಿ ಮಾಡ್ರಿ.
ಏ ಸತೀಶ.
ಎಲ್ಲಾ ಡಾಕ್ಯುಮೆಂಟ್ಸ್ ಅವ್ರು
ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ H C N news.
ತಗೊಂಡಾರ ಇಲ್ಲ ಅಂತ.